ನಮ್ಮ ಭಾರತ ದೇಶದ ಉಡುಗೆ ತೊಡುಗೆ, ಊಟ ಉಪಚಾರದ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ.
ನಮ್ಮ ಭಾರತ ದೇಶದ ಉಡುಗೆ ತೊಡುಗೆ ಬಗ್ಗೆ ಇದು ಈಗ ಸದ್ಯ ಏನು ಇವ್ರು ಉಡುಗೆ ತೊಡುಗೆ ಹಾಕೊಂಡು ಅಡ್ಡಾಡ್ತಾರಲ್ಲ, ಇದು ನಮ್ಮ ದೇಶದ ಅಲ್ಲಿದು. ಇದು ಈಗ ಒಂದು ಏನಪ್ಪ ಅಂದ್ರೆ ಒಂದು 100 ವರ್ಷದಿಂದ ಬ್ರಿಟಿಷರು ಇದ್ರು ಇಲ್ಲಿ. ಬ್ರಿಟಿಷರಿದ್ರು. ಆ ಬ್ರಿಟಿಷರು ಏನೇನು ಇಲ್ಲಿ ಬಿಟ್ಟು ಹೋಗ್ಯಾರ ಅವೆಲ್ಲ ಕಾಣ್ತಾವೆ. ಅವ್ರು ಬಿಟ್ಟು ಹೋಗಿದ್ದು ಏನಪ್ಪ ಅಂದ್ರೆ ಇಂಗ್ಲೀಷ್ ಭಾಷೆ. ಆ ಇಂಗ್ಲೀಷ್ ಏನಪ್ಪ ಅಂದ್ರೆ ಬಿಟ್ಟು ಹೋಗ್ಯಾರ, ಇವ್ರು ಅದನ್ನು ಅನುಕರಣೆ ಮಾಡಕತ್ತಾರ. ಇಂಗ್ಲೀಷ್ ಅನ್ನುವಂಥದ್ದಾಗಲಿ ಅಥವಾ ಇಂಡಿಯಾ ಅನ್ನುವಂಥದ್ದಾಗಲಿ ಇವೆಲ್ಲ ಗುಲಾಮಗಿರಿ ಗುರ್ತಿವು. ಅಂದ್ರೆ ಅವ್ರ ಫಾಲೋವರ್ಸ್ ಅಂತ. ಯಾರು ಫಾಲೋವರ್ಸ್?
ಬ್ರಿಟಿಷರು.
ಬ್ರಿಟಿಷರು ಫಾಲೋವರ್ಸ್ ಇವರು. ಅವರೊಂದು ಏನಪ್ಪ ಅಂದ್ರೆ ಅವರೊಂದು ಅಭಿಮಾನಿಗಳಂದ್ರೂ ಅಡ್ಡಿ ಇಲ್ಲ. ಇಲ್ಲಿ ಅಚ್ಚ ಕನ್ನಡ ಐತಿ ಇಲ್ಲಿ. ಕರ್ನಾಟಕ ಅಂದ್ಮ್ಯಾಗ ಅಚ್ಚ ಕನ್ನಡ ಮಾತಾಡ್ಬೇಕು. ಮತ್ತು ಅಚ್ಚ ಕನ್ನಡ ಮಾತಾಡೋದು ಬಿಟ್ಕೊಟ್ಟು ಅದನ್ನು ಮಾತಾಡ್ಬೇಕಾದ್ರೆ ಎಲ್ಲಿ ಹಾದ್ಯಾಗ ಇವತ್ತು ಕೆಲವೊಂದು ಕಡೆ ನೋಡೀನಿ ನಾನು ಇಂಗ್ಲೀಷ್ ಮಾತಾಡ್ಕೊಂತ. ಇದು ಏನಪ್ಪ ಅಂದ್ರೆ ಇದು ನಮ್ಮ ದೇಶನೋ ಏನು ಪರದೇಶನೋ ಅನ್ಬೇಕು ಅದನ್ನ ವಾತಾವರಣ ನೋಡಿಬಿಟ್ರೆ.
ಫ್ಯಾಷನ್ ಆಗಿದೆ ಅದು.
ಹಾಂ, ಅದನ್ನು ಮಾತಾಡ್ಬಿಟ್ರೆ ಇವ್ರು ಏನಪ್ಪ ಅಂದ್ರೆ ಅತಿ ಮುಂದುವರೆದವರು ಅಂತ ತಿಳ್ಕೊಬಂತಾರ ಅಂತ ಏನೋ ಇರ್ಬೇಕಲ್ಲಿ. ಅದು ಹಾಗಿಲ್ಲ. ನಮ್ಮ ಪ್ರಾಚೀನ ಋಷಿಮುನಿಗಳು ಏನಪ್ಪ ಅಂದ್ರೆ ಯವನ ಭಾಷೆ, ಮ್ಲೇಂಚ ಭಾಷೆ ಅಂತ ಏನು ಹೇಳ್ತಾರಲ್ಲ, ಇವೆಲ್ಲ ಅತಿ ಅಧಮ ಭಾಷೆಗಳು ಅಂತ ಹೇಳ್ಯಾರ. ಮತ್ತು ಅವ್ರ ವರ್ತನೆಗಳು ಹೆಂಗಾರ ಅಧಮರಗತನ ಇರ್ತಾವು. ಅಧಮ್ರ ಹೌದಲ್ಲ ಅಲ್ಲೆಲ್ಲ ಆ ಕಡೆ ದೇಶದವ್ರು ಯಾವ ಒಂದು ಸಂಸ್ಕೃತಿ ಐತಿ, ಆ ಒಂದು ರೀತಿ ರಿವಾಜ್ ಏನ್ರ ಅದಾವನ ಆ ದೇಶದೊಳಗೆ?
ಏನಿದೆ? ಏನಿಲ್ಲ.
ಮತ್ತು ಈ ಸಂಸಾರಕ್ಕೆ ಸಂಬಂಧಪಟ್ಟಂಥ ಒಂದು ಸಂಬಂಧಗಳೇನದಾವಲ್ಲ, ಇವ ಆ ದೇಶದೊಳಗೆ ಹೆಂಗದಾವ? ಸರಿಯಾಗಿ ಒಂದು ಬಾಂಧವ್ಯ ಸರಿ ಅದಾವನ ಅಲ್ಲಿ?
ಇಲ್ಲಿ ಬಿಡಿ, ಕುಟುಂಬದ ವ್ಯವಸ್ಥೆನೇ ಇಲ್ಲ ಆ ಕಡೆಗೆಲ್ಲ.
ವ್ಯವಸ್ಥೆನೇ ಇಲ್ಲ. ಮತ್ತು ಆ ವ್ಯವಸ್ಥೆನೇ ಇಲ್ಲ ಅಂದ್ಮ್ಯಾಗ ಅದನ್ನು ಫಾಲೋ ಮಾಡಿದ್ರೆ ಲಾಸ್ಟಿಗೆ ಇವ್ರು ಹಂಗೆ ಹಾಕಾರ. ಈಗ ನಮ್ಮ ದೇಶದೊಳಗೆ ವೃದ್ಧಾಶ್ರಮಗಳಂತ ಎದಕ್ಕೆ ಬಂದವು? ಇವ್ರ ಮಕ್ಕಳಿಗೆ ಸರಿಯಾದಂಥ ಒಂದು ಶಿಕ್ಷಣ ಸಂಸ್ಕಾರ ಕೊಟ್ಟು ಬೆಳೆಸಿದ್ರಂತಂದ್ರೆ ಇವ್ರು ಏನಾಕ್ಕಾರ ಅಂದ್ರೆ ಮುಂದೆ ಮಕ್ಕಳು ದೊಡ್ಡವರಾದ್ಮ್ಯಾಗ ತಂದೆ ತಾಯಿನ ದೇವ್ರು ಅಂತ ತಿಳ್ಕೊಂಡು ಅವ್ರನ್ನ ಪೂಜೆ ಮಾಡ್ತಾರೆ. ಇವ್ರು ಯಾವ ಶಿಕ್ಷಣನೆಲ್ಲ ಗಾಂಧ ಗಾಳಿ ಮೊದಲ ಇವ್ರಿಗೆ ಗೊತ್ತಿಲ್ಲ. ಏನು ಮಕ್ಕಳಿಗಂತ ಏನು ಇನ್ನೇನು ಅವ್ರು ಕೊಟ್ಟು ಬೆಳೆಸೋದು? ಅವರು ಹಂಗೆ ಬೆಳೆದಿರ್ತಾರ, ಇವರು ಹಿಂಗೆ ಹೋಗಿರ್ತಾರೆ. ಮತ್ತು ಹಿಂಗಿದ್ರ ಮೇಲೆ ಮುಂದೆ ಸ್ವಲ್ಪ ಇವ್ರದ್ದು ವಯಸ್ಸು ಇಳಿತಾರಕ್ಕೆ ಬಂದು ಸ್ವಲ್ಪ ಶರೀರದೊಳಗೆ ಏನಾರ ಜಡ್ ಕಾಣಕತ್ತೀರ, ಇವ್ರು ಅಷ್ಟೊತ್ತಿಗೆ ಇವ್ರ ಹೆಂಡ್ರ ಮಕ್ಳು ಇರ್ತಾರೆ. ಅವಾಗ ಇವ್ರನ್ನ ಏನು ಮಾಡ್ತಾರೆ, ಮನೆ ಬಿಟ್ಟು ಹೊರಗೆ ಹಾಕ್ತಾರೆ. ಮನೆ ಬಿಟ್ಟು ಹೊರಗೆ ಹಾಕಿದ ಮ್ಯಾಗ ಇವ್ರು ವೃದ್ಧಾಶ್ರಮ ಸೇರ್ತಾರೆ. ಇವರು ಯಾರೋ ಈ ಗಂಡ ಹೆಂಡತಿ ಇರ್ತಾರೆ. ಇವ್ರು ವೃದ್ಧಾಶ್ರಮ ಸೇರಿ ಅಲ್ಲಿ ಹೆಂಗದು ಬದುಕೋದು? ಇವ್ರದ್ದು ಏನಾರ ಪೆನ್ಷನ್ ಇದ್ರೆ ಅವ್ರು ಇಟ್ಕೊಂತಾರೆ. ಪೆನ್ಷನ್ ಇರಲಿಲ್ಲ ಅಂದ್ರೆ ಯಾವ್ದಾರ ಗಾಡಿ ನೆರಳಿಗೆ ಗಿಡದ ನೆರಳಿಗೆ ಬಿದ್ದು ಸತ್ತು ಹೋಗೋದು. ಇದು ಇಷ್ಟೆಲ್ಲ ಕಾರಣ ಯಾರು? ಇವ್ರು ಮಾಡಿದಂಥ ತಪ್ಪಾದ. ಅವ್ರ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಶಿಕ್ಷಣ ಕೊಟ್ಟು ಬೆಳೆಸಿದ್ರಪ್ಪ ಅಂದ್ರೆ ಇವತ್ತು ಅವ್ರು ಬೀದ್ಯಾಗ ಬಿದ್ದು ಸಾಯಿ ಪರಿಸ್ಥಿತಿ ಇರ್ತಿದ್ದಿಲ್ಲ.
ಗುರುಕುಲ ಶಿಕ್ಷಣ ಇದ್ದಿದ್ರೆ ಈ ಪರಿಸ್ಥಿತಿ ಇರ್ತಿದ್ದಿಲ್ಲ.
ನಮ್ಮ ದೇಶದ ಶಿಕ್ಷಣ ಪದ್ಧತಿ ಅದನ್ನು ನಾ ಹಿಂದಗಡೆ ಹೇಳ್ತೀನಿ. ಈಗ ಇಲ್ಲಿ ಏನಾಗೈತಿ, ಇವರು ಬೆಳೆಸಿದ್ದು ಆನಂತರ ಇವ್ರು ಕಲಿಸಿದ್ದು ಏನೂ ಇಲ್ಲ ಇಲ್ಲ.
ಸ್ವದೇಶಿ ಏನಿಲ್ಲ.
ಈಗ ಅದು ಯಾವ್ದೈತಿ ಪೈಥಾಗೋರಸನ ಪ್ರಮೇಯ ಅಂತ, ಅದನ್ನು ಓದೋದ್ರಿಂದ ಅದು ಯಾವ ಕ್ಷೇತ್ರದಾಗ ಉಪಯೋಗ ಆಕೈತಿ? ಅದು
ಅವು ಯಾವ ಉಪಯೋಗ ಇಲ್ಲ ಬಿಡಿ.
ಎದಕ್ಕಾರ ಉಪಯೋಗ ಅದಾವನ?
ಏನು ಉಪಯೋಗ?
ಯಾವುದೋ ಒಬ್ಬ ದೇಶದೊಳಗೆ ಯಾವನೋ ಭಾರತ ಕೊಟ್ಟಿದ್ದ ತಮ್ಮಂದು ಇಲ್ಲಿ ಮಕ್ಕಳಿಗೆ ಓದ್ಸೋದು, ಇದು ಉಪಯೋಗ ಇಲ್ಲ, ಇಲ್ಲಿ ವೇಸ್ಟ್ ವೇಸ್ಟ್ ಇವರು. ಇನ್ನು ಇದು ಮುಗಿದ ಮೇಲೆ ಇನ್ನೂ ಕೆಲವೊಂದಿಷ್ಟು ಹೊರದೇಶದ ವಿದ್ಯೆ ತೊಗೊಂಬಂದು ಇಲ್ಲಿ ಓದಿಸ್ತಾರೆ. ಇವಾಗ ನೀವು ಓದೋದ್ರಿಂದ ಏನಾಕೈತಿ ಅಂದ್ರೆ, ಈ ಮುಂದೆ ಆ ವಿದ್ಯೆ ಕಲ್ತ ನಂತರ ಅವು ದೊಡ್ಡವಾಗಿ ವಿದ್ಯೆ ಕಲ್ತ ಮ್ಯಾಗ ಆ ವಿದ್ಯೆಯಿಂದ ಅವಾಗ ಯಾವ ಪ್ರಯೋಜನ ಆಗತ್ತನ?
ಆಗೋದಿಲ್ಲ.
ಅಂತ ಕೆಲ್ಸಕ್ಕೆ ಬಾರ್ದು ಕೆಲವೊಂದು ವಿದ್ಯೆ ಅದಾವು, ಅವನ್ನ ಇವರು ಶಾಲೆಗೆಲ್ಲ ಬೋಧನೆ ಮಾಡೋದು. ಅದನ್ನು ಕಲ್ತ ನನ್ನ ಮ್ಯಾಗ ಅವಾಗ ಹಿಂದೆ ಗೊತ್ತಿಲ್ಲ ಮುಂದೆ ಗೊತ್ತಿಲ್ಲ, ಬೆಳೆದ ದೊಡ್ಡವಾಗಿಂದ ಅವು ಮಾಡೋದೇನಂದ್ರೆ ಮೊದಲ ಅವ್ರ ಅಪ್ಪ ಅವ್ನ ಹೊರಗೆ ಹೆಂಗೆ ಹಾಕ್ಬೇಕು. ಎಲ್ಲಾರು ಮಾಡ್ತಾರಂತ ಹೇಳೋದಿಲ್ಲ ಅಂದ್ರೆ ಕೆಲವೊಂದು ಆಗ್ಯಾವ ಈಗ. ಕೆಲವೊಂದಿಷ್ಟು ಮಂದಿ ನಮ್ಮ ಮಠಕ್ಕೆ ಬಂದಿದ್ರಲ್ಲಿ, ನಮ್ಮ ಮಗ್ಳ ಮಠಗಳ್ದು ಹಣೆ ಬಾರ ಗೊತ್ತೈತಿ, ವೃದ್ಧಾಶ್ರಮ ಅಂತ ಮಾಡ್ಕೊಂಡು ಕುಂತಾರೆ ಇವರು. ಮತ್ತು ಈ ವೃದ್ಧಾಶ್ರಮ ಅಂತ ಇವ್ರು ಮಾಡ್ಕೊಂಡು ಕುಂತಾರ ಅಂತಂದ್ಮ್ಯಾಗ ಈ ಮಠದಾಗಿರುವಂಥ ಇವ್ರೇನು ಸನ್ಯಾಸಿಗಳು ಅದಾರಲ್ಲ, ಯಾರ್ಯಾರು ತಂದೆ ತಾಯಿಯನ್ನ ವೃದ್ಧರನ್ನ ಜೋಪಾನ ಮಾಡಕ್ಕೆ ಇವ್ರು ಮನೆ ಬಿಟ್ಟು ಬಂದಾರ ಏನಲ್ಲಿ?
ಇಲ್ಲ ಇಲ್ಲ.
ಭಗವಂತನ ಭೇಟಿ ಆಗ್ಬೇಕು, ಅವ್ನ ಸಾಕ್ಷಾತ್ಕಾರ ಮಾಡ್ಕೋಬೇಕು ಅಂತ ಇವು ಮನೆ ಬಿಟ್ಟು ಬಂದವು. ಇದನ್ನು ಬಿಟ್ಟು ಆ ಗೌರ್ಮೆಂಟ್ನವ್ರು ಗ್ರ್ಯಾಂಟ್ ಕೊಡ್ತಾರೆ ಅಂತೇಳಿ ಅದರ ಆಸೆಕ್ಕೆ ಆ ವೃದ್ಧಾಶ್ರಮ ತಗೋದು ಅವ್ರನ್ನ ತೊಗೊಂಬಂದು ಇಲ್ಲಿ ಸೇರಿಸಿಟ್ಕೊಳ್ಳೋದು. ಸೇರಿಸಿಟ್ಕೊಂಡು ಏನೈತಿ ಅವ್ರನ್ನ ಜೋಪಾನ ಮಾಡೋದು. ಅವ್ರನ್ನ ಜೋಪಾನಾರ ಏನು ಮಾಡ್ತಾರೆ, ಆ ರೊಕ್ಕ ಬರೋದು ನೋಡ್ತಿರ್ತಾರೆ ಇವರು. ಈಗ ಇದು ಈ ಹಿಂಗತೆ ಬಂದು ಇನ್ನೊಬ್ಬರ ಜಾಗದೊಳಗೆ ಬಾಳಿ ಬದುಕುವಂಥದ್ದು ಏನು ಪರಿಸ್ಥಿತಿ ನಿರ್ಮಾಣ ಆತು. ಇದಕ್ಕೆಲ್ಲನೂ ಏನಪ್ಪ ಅಂದ್ರೆ ಕಾರಣ ಯಾರು ಅಂದ್ರೆ ಅವರ ಬ್ರಿಟಿಷರಲ್ಲಿ ಬರ್ಬೇಕು ಇವರ.
ಬ್ರಿಟಿಷರು. ಮತ್ತು ಅವ್ರು ಬಿಟ್ಟು ಹೋಗಿದ್ದಲ್ವ?
ಯಾಕಂದ್ರೆ ಬದಲಾವಣೆ ಮಾಡ್ಕೊಳಕ್ಕೆ ಅವಕಾಶ ಇದ್ದವಲ್ಲ.
ಅವಕಾಶ ಇತ್ತು ಸರಿ, ಅವಕಾಶ ಉಪಯೋಗ ಮಾಡ್ಕೊಳ್ಳಿಲ್ಲ.
ಅದರ ಸಲುವಾಗಿ ಇಲ್ಲಿ ಏನಾಗೈತಿ, ಈ ಸ್ಥಿತಿ ಬಂದೈತಿ ಈಗ ಅವ್ರಿಗೆ. ಜಡ್ ಬಂದ್ರೆ ನೋಡೋರ್ ಗತಿ ಇಲ್ಲ. ಹೊಟ್ಟೆ ಹುಟ್ಟಿದ ಮಕ್ಳದಾವು, ಇವ್ನ ಹೊರಗೆ ಹಾಕ್ಬಿಟ್ರ. ಇನ್ನು ಮುಂದೆ ಅವ್ರ ವಯಸ್ಸಾಗಿತ್ತಲ್ಲ, ಅವರು ಹಿಂಗೆ ಹೋಗೋದ, ಅವ್ರ ಮಕ್ಳು ಇವ್ರನ್ನ ಹೊರಗೆ ಹಾಕ್ತಾರ.
ಅವ್ರ ಮಕ್ಕಳು
ಈ ಟೈಪ್ ಆಗ್ಬಿಟ್ಟೈತಿ. ಇನ್ನೂ ಒಂದು ಏನಾಗೈತಿ ಅಂದ್ರೆ ಈ ಹೊರದೇಶದ ಒಂದು ಆಚಾರ ವಿಚಾರಗಳು ಹೆಚ್ಚಾಗ್ಯಾವು. ಅವು ಏನವು ಅರ್ಬಿ ಹಾಕೊಳ್ಳೋದಕ್ಕಾರೆ ಮಿತಿನ ಇಲ್ಲ ಅದಕ್ಕೆ. ಈಗ ನಾವು ಸಣ್ಣರಿದ್ದಾಗ ನಮ್ಮಲ್ಲಿ ಊರಾಗ ಒಂದು ಮುದುಕಿತ್ತು. ಅದು ಅವು ಹೆಣ್ಮಕ್ಳು ಏನೋ ತಲೆ ಮ್ಯಾಗ ಹಾಕೊಂತಾರ, ಹಾಕೊಂತಾರಲ್ಲ, ಅದು ಹಾಕೊಂಡಾಗ ಅಲ್ಲಿ ಬೀದ್ಯಾಗ ಏನಾಯ್ತು, ಒಂದು ಹೆಣ್ಮಗಳನ್ನ ಈ ಮುದುಕಿ ಕರಿತು.
ಸೆರಗು ಹಾಕೋದು
ಕರೆದು ಏನು ಹೇಳ್ತು, ಸೆರಗು ಹಾಕ್ಕೊಂಡ್ರೆ ಅದನ್ನು ತಲೆ ಮ್ಯಾಗ ಹಾಕ್ಕೊಂಡಿದ್ದೆ, ಅದು ಕಿವಿ ಮುಂದೆ ಬರ್ಬೇಕದು. ಅದನ್ನು ಕಿವಿ ಹಿಂದೆ ಕಾಣುವಂಗೆ ಹಾಕ್ಕೊಂಡು ಎದಕ್ಕಂದ್ರೆ ಮಂದಿ ನನ್ನ ಕಪಾಳ ನೋಡ್ಲಿ ಅಂತೇಳಿ ಹಂಗತೆ ಹಾಕ್ಕೊಂಡು ಅಡ್ಡಾಡ್ಬೇಡ ನೀನು ನಾಳಿಂದ. ಅದನ್ನು ಪೂರ ಮಾರಿ ಅರ್ಧ ಅಷ್ಟ ಕಾಣ್ಬೇಕು, ಮುಂದಲ್ದ ಅಷ್ಟ ಕಾಣ್ಬೇಕು, ಉಳ್ದದ್ ಮುಚ್ಕೋಬೇಕು ಅದು. ಹಂಗೆ ಹಾಕೊಂಡು ಅಡ್ಡಾಡು. ಯಾರ್ಯಾರು ಅದಾರ ಎಲ್ಲರನ್ನ ಕರೆದು ಹೇಳ್ತಿದ್ಲಕ್ಕಿ. ಅದು ಮುದುಕಿ ಸತ್ತು ಬಿಡಿ ಈಗ. ಅದು ಯಾವಾಗ ಒಂದು 20 ವರ್ಷದ ಹಿಂದಿನ ಮಾತಿದು.
ಅವಾಗಿನ ವಾತಾವರಣ ಹಿಂಗಿತ್ತು. ಹಾಂ, ಮತ್ತು ಈಗ ಸದ್ಯ ಇರುವಂಥ ಹೊರಗೆ ಏನಾರ ಅಡ್ಡಾಡಿ ಅದು ನೋಡಿತ್ತಪ್ಪ ಅಂದ್ರೆ ಎದೆ ಒಡ ಸತ್ತೋಕಿತ್ತದು.
ಹೌದು, ಅದು ಸತ್ಯ.
ಹೌದಲ್ಲ?
ಹೌದೌದು.
ಇದು ಎದಕ್ಕೆ ಹಿಂಗಾಗೈತಿ ಅಂದ್ರೆ ಹೊರದೇಶದ ಒಂದು ಆಚಾರ ವಿಚಾರ ನೀವು ಅನುಕರಣೆ ಮಾಡ್ಕೊತ ಹೋದ ಕಾರಣಕ್ಕೆ ಇವೆಲ್ಲ ಆಗ್ಯಾವು. ಇಲ್ಲೇ ಇವ್ರು ಏನು ಮಾಡ್ತಾರೆ, boot, hat, coat, pant, tie ಅಂತ ಕಟ್ಕೊತಾರೆ. ಇವು ನಮ್ಮ ದೇಶದೊಳಗೆ ಉಪಯೋಗ ಇಲ್ಲ. ಅಲ್ಲೇ ಈಗೇನು ಪಾಶ್ಚಿಮಾತ್ಯ ದೇಶಗಳ ಬ್ರಿಟನ್ನು, ಫ್ರಾನ್ಸು, ಪೋರ್ಚುಗಲ್ಲು ಇನ್ನೇನೇನು ಬರ್ತಾವಲ್ಲ, ಅಲ್ಲೇ ಶೀತ ಪ್ರದೇಶ, ಅಲ್ಲಿ ಶೀತ ಜಾಸ್ತಿ ಇರುತ್ತೆ, ಅದಕ್ಕೆ ಅಲ್ಲಿ ಇವೆಲ್ಲ ಅವಶ್ಯಕತೆ ಅದಾವು.
ಮಂಜು ಬೀಳ್ತಿರುತ್ತೆ.
ಅದನ್ನು ಹಾಕ್ಕೊಂಡ್ರೆ ಸ್ವಲ್ಪ ಬಾಡಿ ಏನೈತಿ ಕಾವಾಕತ್ತೆ, ಶರೀರ ಕಾಯ್ತಪ್ಪ ಅಂದ್ರೆ ಸ್ವಲ್ಪ ಆರಾಮ್ ಬದುಕ್ತಾರ. ಮತ್ತು ಚಹಾ ಕುಡಿತಾರಲ್ಲ, ಅದು ಸಹಿತ ಅಲ್ಲಿ ಶೀತ ಪ್ರದೇಶಕ್ಕೆ ತಾಸಿಗೊಮ್ಮೆ ಕುಡಿಬೇಕು ಅವ್ರು, ಇಲ್ಲ ನಡೆಯಂಗಿಲ್ಲ ಅಲ್ಲಿ. ಮತ್ತು ಬೀರ್ ಕುಡಿತಾರಲ್ಲ, ಬೀರ್ ಅದಕ್ಕೆ ಕುಡಿತಾರ ಅಂದ್ರೆ ಶರೀರ ಕಾವಾಗಲ್ಲ ಅಂತ ಕುಡಿತಾರ.
ರಾತ್ರಿ ಊಟ ಆದಮೇಲೆ
ಅದು ಅಲ್ಲಿ ಒಂದು ಸಂಸ್ಕೃತಿ ಅವ್ರಿಗೆ ನಡಿತೈತೆ ಅದು. ಮತ್ತು ಅವರು ಹೆಚ್ಚಾಗಿ ಮಾಂಸಾಹಾರಿಗಳು, ಮಾಂಸ ತಿನ್ನೋದ್ರಿಂದ ಹೀಟ್ ಜಾಸ್ತಿ ಆಗುತ್ತೆ.
ಹೌದು.
ಅದಕ್ಕೆ ಅಲ್ಲಿ ಏನೈತಿ, ಮಾಂಸ ತಿಂದ್ರಂತಂದ್ರೆ ಆ ದೇಶದೊಳಗೆ ಆ ಒಂದು ವಾತಾವರಣಕ್ಕೆ ಅದು ನಡಿತೈತಿ. ಮಾಂಸ ಮತ್ತು ಅವ್ರು ಕುಡಿತಿರುವಂಥ ಬೀರು ಅವೆಲ್ಲ ನಡೀತಾವೆ.
ಡ್ರಿಂಕ್ಸ್
ಇಲ್ಲೇ ನಮ್ಮದು ಸಮಶೀತೋಷ್ಣ ವಲಯ, ಇಲ್ಲಿ ಏನಪ್ಪ ಅಂದ್ರೆ ಆ ವಾತಾವರಣ ಇಲ್ಲಿಲ್ಲ. ಇಲ್ಲಿ ಕೋಟು, ಪ್ಯಾಂಟು, ಬೂಟು ಇವನ್ನ ಹಾಕ್ಕೊಂಡ್ರಂದ್ರೆ ಹಾಕ್ಕೊಂಡು ಅದು ಇನ್ನೊಂದು ಆ ಪ್ರದೇಶದೊಳಗೆ ಕರೆ ಕೋಟ್ ಹಾಕ್ತಾರೆ. ಕರೆ ಕೋಟ್ ಹಾಕಿರೋ ಅಲ್ಪ ಸ್ವಲ್ಪ ಸೂರ್ಯನ ಚಾಕ ಬಂದದ್ದು ಸಹಿತ ಆ ಕಪ್ಪು ಬಣ್ಣ ಹೀರ್ಕೊಂಡು ಇನ್ನೊಟ್ಟು ಉಷ್ಣತೆ ಕೊಡಲಿ ಅಂತ ಅಲ್ಲೇ. ಇಲ್ಲಿ ನಮ್ಮ ದೇಶದೊಳಗೆ ಆ ಕರೆ ಕೋಟು ಎಲ್ಲ ಕರೆ ಅರ್ಬಿ ಹಾಕ್ಕೊಂಡು ಬೀದ್ಯಾಗ ಹೊಂಟ್ರಂದ್ರೆ ಏನಾಕತಿ, ನೀರು ಎಲ್ಲೆಲ್ಲಿ ಇಳಿತಿರ್ತಾವೆ ಮೈಯಾಗ,
ಇಡೀ ಮೈ ಶರೀರ ಎಲ್ಲ ನೀರು ಇಳಿಯುತ್ತೆ.
ಅಷ್ಟೆಲ್ಲ ಆದ್ರೂ ನಾವು ಬೂಟ್ ಬಿಚ್ಚೋದಿಲ್ಲ, ಆ ಕೋಟ್ ಕಳಿದಿಲ್ಲ ನೋಡಿ, ಕಳಿದಿಲ್ಲವ.
ಕಳೆದಿಲ್ಲ.
ಯಾಕಂತಂದ್ರೆ ಅಲ್ಲಿ ನೋಡಿಬಿಟ್ಟಾನಲ್ಲ. ಮತ್ತು ಇನ್ನೊಂದು ಇಲ್ಲಿ ಚಹಾ ಕುಡಿತಾರೆ ಗಳಿಗೊಮ್ಮೆ ತಾಸಿಗೊಮ್ಮೆ. ಈ ಚಹಾ ಕುಡಿತಾರೆ ಅಂತಂದ್ರೆ ಈ ಚಹಾ ಕುಡೋದು ಏನಾಕೈತಿ, ಇಲ್ಲಿ ನಮ್ಮ ದೇಶದೊಳಗೆ ಚಹಾ ಕುಡೋದು ನಮ್ಮ ಶರೀರ ಬರ್ಬಾದ್ ಎದ್ಬೇಕತ್ತೆ, ಆದ್ರೂ ಬಿಡೋದಿಲ್ಲ ಇವ್ರು. ಅದಕ್ಕಂದ್ರೆ ಅಲ್ಲಿ ಕುಡ್ದದ್ ನೋಡಿರಲ್ಲ, ಅದನ್ನು ಕುಡ್ದಂಥ ವ್ಯಕ್ತಿ ಅತಿ ನಾಗರಿಕರಂತ ತಿಳ್ಕೊಂಬಿಟ್ರ ಅವರು.
ಚಹಾ ಕುಡ್ದವ.
ಹಾಂ, ಇದ್ರದ್ದು ಸಂಬಂಧಪಟ್ಟದ್ದು ಒಂದು ಸಣ್ಣ ಕತೆ ಹೇಳ್ತೀನಿ ಹಿಂದಗಡೆ, ಆಮೇಲೆ ಹೇಳ್ತೀನಿ.
ಹೇಳಿ,
ಇನ್ನೂ ಒಂದು ಏನೋ ಮಾಡ್ತಾರಲ್ಲ, ಮಾಂಸ ತಿನ್ನೋದು.
ಮಾಂಸ ತಿನ್ನೋದು
ಆ ಜಾಗದೊಳಗೆ ಅದು ಶೀತ ಪ್ರದೇಶ, ಅಲ್ಲಿ ಮಾಂಸ ತಿಂದು ಬೀರ್ ಕುಡಿದ್ರಂತ ಶರೀರ ಕಾವಾಕೈತಿ, ಮಾಂಸನ ಕಾವು. ಅದನ್ನೇನಾರ ಇಲ್ಲಿ ನಮ್ಮ ದೇಶದೊಳಗೆ ಮಾಂಸ ತಿಂದು ಬೀರ್ ಕುಡಿದ್ರಂತಂದ್ರೆ ಬೇರೆ ಬೇರೆ ವ್ಯಾಧಿ ಹುಡ್ತಾವೆ. ಅತಿ ಹೀಟ್ ಹೆಚ್ಚಾಗಿ ಕೆಲವು ಮಂದಿ ಮೂಲ ವ್ಯಾಧಿನ ಹುಟ್ಟಿರುತ್ತೆ. ಅದನ್ನು ನೆಟ್ಟಗೆ ಏನಪ್ಪ ಅಂದ್ರೆ ಪ್ರಕೃತಿ ಕಾಯ್ಕೊಳ್ಳಾರ್ದನ ಏನೇನೋ ಮಾಡಿ ಕೆಡಿಸ್ಕೊಂಡ್ಬಿಟ್ಟಿರ್ತಾರೆ, ಕೆಡಿಸ್ಕೊಂಡಿರ್ತಾರಿಲ್ಲ.
ಹೌದು.
ಮತ್ತು ಇದರ ನಂತರ ಅವರು ಬಿಟ್ಟು ಹೋದಂಥ ಕೆಲವೊಂದಿಷ್ಟು ಏನು ಬರ್ತಾವಲ್ಲ ಶಬ್ದ, ಆ ಶಬ್ದನ ಹೆಚ್ಚು ಹೆಚ್ಚು ಉಪಯೋಗ ಮಾಡಿಬಿಟ್ರೆ ನಾವು ಮಹಾನಾಗರಿಕರು, ಅತಿ ನಾಗರಿಕರು ಅಂತ ತಿಳ್ಕೊಂಡ್ರೆ ಅತಿ ನಾಗರಿಕರಲ್ಲ. ನಮ್ಮ ಋಷಿಮುನಿಗಳ ಆ ಭಾಷೆನ ಏನು ಅಂತ ಹೇಳ್ಯಾರ, ಅತಿ ಅಧಮ ಭಾಷೆಗಳು ಅಂತ ಹೇಳ್ಯಾರ.
ಬ್ಲೆಚ್ಚ ಬ್ಲೆಚ್ಚ ಅಂತ, ಅಧಮ ಅಧಮ ಭಾಷೆ
ಅಲ್ಲಿರೋರೆಲ್ಲ ಅಧಮರ ಲೆಕ್ಕಕ್ಕೆ ಬರ್ತಾರ ಅವ್ರು. ಏನು ಸಂಸ್ಕಾರ ಐತೆ ಅವ್ರಿಗೆ? ಏನೇನೋ ಏನಪ್ಪ ಅಂದ್ರೆ ನಾಲ್ಕು ಗಾಡಿ ನಡಿಬೇಕು, ಅದನ್ನೆಲ್ಲ ಹೊರಗೆ ನಡೆಸ್ತಾರೆ. ಮತ್ತು ಅದನ್ನ ನೋಡಿ ಇವು ಅದನ್ನ ಮಾಡಕತ್ತೇವು.
ಮತ್ತು ಇನ್ನೇನು ಸಂಸ್ಕಾರ ಉಳಿತು?
ಎಲ್ಲ ಓಪನ್ ಆಗಿ ನಡೀತಾ ಇದೆ.
ಈಗ ಇದು ಎದಕ್ಕೆ ಅವ್ರನ್ನ ಅನುಕರಣೆ ಮಾಡ್ಕೊಂಡು ಇವ್ರು ಹೊಂಟಾರ. ಅವ್ರು ಏನು ಮಾಡ್ತಾರ ಅದನ್ನ ಅನುಕರಣೆ ಮಾಡ್ಕೊಂಡು ಹೊಂಟಾರ. ಇಲ್ಲೇ ಅವ್ರು ಮಾಡುವಂಥದ್ದನ್ನು ನಾವು ಮಾಡಿದ್ವಿ ಅಂತಂದ್ರೆ ಅದು ಏನೂ ಪ್ರಯೋಜನ ಇಲ್ಲ. ನಮ್ಮದು ಒಂದು ಇಲ್ಲಿ ನಮ್ಮ ವಾತಾವರಣಕ್ಕೆ ತಕ್ಕಂಗೆ ನಾವು ಏನು ಮಾಡಬೇಕು, ನಮ್ಮ ವಾತಾವರಣಕ್ಕೆ ತಕ್ಕಂಗೆ ನಾವು ಯಾವ ರೀತಿ ಹೋಗ್ಬೇಕು, ಅದನ್ನೇನಪ್ಪ ಅಂದ್ರೆ ನಾವು ಮುಂದುವರೆದು ಮಾಡ್ಬೇಕಾಕೈತಿ. ಇದ್ರ ಸಲಾಗಿ ಅಲ್ಲಿ ಇದಕ್ಕೆ ಸಂಬಂಧಪಟ್ಟದ್ದು ಒಂದು ಸಣ್ಣ ಕತೆ ಬರುತ್ತೆ.
ಹೇಳಿ, ಕತೆ ಹೇಳಿ.
ಒಂದು ಊರಾಗ ಏನೈತಿ, ಒಂದು ಊರನ್ನಕ್ಕೆ ಒಂದು ರಾಜ್ಯನ ಅನ್ನೋನು. ಆ ರಾಜ್ಯದಾಗ ರಾಜನಿಂದ ಹಿಡಿದು ಪ್ರಜೆಗಳ ತನಕ ಅಷ್ಟರು ಮೂರ್ಖರ ಇದ್ರಲ್ಲಿ. ಹಿಂಗಿದ್ದಂಥ ಪ್ರಸಂಗದಾಗ ಏನಾಯ್ತು, ಏನಾದ ಅಲ್ಲಿ ರಾಜ್ಯದೊಳಗೆ ನಡಿಬೇಕಂದ್ರೆ ಮತ್ತು ರಾಜನ ಮಂತ್ರಿನ ಕೇಳ್ಬೇಕಲ್ಲ. ಈ ಒಂದು ಪ್ರಸಂಗದಾಗ ಒಬ್ಬ ಯಾವನ ಗಿಡ ಏರಿಬಿಟ್ಟಿರ್ತಾನೆ. ಗಿಡ ಏರೋ ಟೈಮ್ನಾಗ ಅಲ್ಲಿ ಅವನ ಗಿಡದಾಗಿಂದ ತಾಳಗಿಳಿಯಾಕ ಅವಾಗ ಬರೋದಿಲ್ಲ, ಚೀರಾಡಕತ್ತಿರ್ತಾನ ಅವ. ಚೀರಾಡ ಮುಂದೆ ಅವ್ನ ತಾಳಗಿಳಿಸ್ಬೇಕಲ್ಲ ಈಗ. ಹೆಂಗೆ ಇಳಿಸ್ಬೇಕು? ರಾಜನಿಂದ ಹಿಡಿದು ಪ್ರಜೆಗಳ ತನಕ ಅಷ್ಟು ಮೂರ್ಖರ ಅದ, ಮತ್ತು ಅದನ್ನ ತಾಳಗಿಳಿಸೋದು ಹೆಂಗೆ?
ಎಲ್ಲ ಮೂರ್ಖರೇ.
ಅವಾಗ ಏನೈತಿ, ಮಂತ್ರಿ ಮತ್ತು ಬುದ್ಧಿವಂತಲ್ಲ, ಎಲ್ಲಾರು ಮಂತ್ರಿಗಳು ಬುದ್ಧಿವಂತರು ಇದ್ದ ಇರ್ತಾರೆ. ಇವನು ಮತ್ತು ಅದಾಗ ಮೂರ್ಖರೊಳಗ ಒಟ್ಟು ಬುದ್ಧಿವಂತ ಇರ್ತಾನೆ.
ಬುದ್ಧಿವಂತ.
ಅವ್ನ ತಳಗಿಳಿಸೋದು ಹೆಂಗೆ ಅಂತ ಮಂತ್ರಿ ಕೇಳ್ತಾರ. ಇವಾಗ ಮಂತ್ರಿ ಅದನ್ನ ನೋಡ್ತಾನೆ, ಎಲ್ಲ ತಳಗ ನೆಲ ಗಿಡ ಲೆಕ್ಕ ಹಾಕ್ತಾನೆ. ಲೆಕ್ಕ ಹಾಕಿ ಅದ್ರ ಅಂದಾಜು ಅಳತೆ ಮಾಡಿ ಒಂದು ಹಗ್ಗ ತರಿಸ್ತಾನೆ. ಹಗ್ಗ ತರಿಸಿ ಏನು ಮಾಡ್ತಾನಂದ್ರೆ ಆ ಹಗ್ಗ ತೊಗೊಂಡು ಆ ಗಿಡ ಏರಿ ಅವ್ನ ಸೊಂಟಕ್ಕೆ ಕಟ್ಟೋದು ಅದನ್ನ. ಕಟ್ಟಿ ಏನಪ್ಪ ಅಂದ್ರೆ ಅದನ್ನ ಏನು ಮಾಡೋದು, ಇಲ್ಲಿ ಮಂದಿ ಹಿಡ್ಕೋಬೇಕು. ಇದನ್ನೊಬ್ಬ ಕೇಳ್ತಾನೆ, ಇದು ಹೆಂಗೆ, ಇದು ಏನಿದೆ, ತಾಳಕ್ಕೆ ಬರ್ತಾನ ನಾವು ಅಂತ. ಅದು ಅವ ಒಂದು ಯಾವುದೋ ಒಂದು ಮದುವೆಗೆ ಹೋಗಿರ್ತಾನೆ ಮಗ್ಳು ಯಾವುದೋ ಒಂದು ಊರಿಗೆ. ಮದುವೆಗೆ ಹೋದಂಥ ಟೈಮ್ನಾಗ ಬಾಯಾಗ ಬಿದ್ದಿರ್ತಾನೆ ಒಬ್ಬ ಮನುಷ್ಯ. ಬಾಯಾಗ ಬಿದ್ದವನ್ನ ಇವ್ರು ಏನು ಮಾಡ್ತಾರಂದ್ರೆ ಹಗ್ಗ ಕಟ್ಟಿ ಅವ್ನ ಸೊಂಟಕ್ಕೆ ಹಗ್ಗ ಕಟ್ಟಿ ಅವ್ನ ಮ್ಯಾಕ್ ಜಗ್ಗಿ ತೆಗೆದು ಬದುಕಿಸಿರ್ತಾರೆ. ಅದ ಮಂತ್ರಿ ನೋಡಿರ್ತಾನೆ, ನೆನಪಾಗತ್ತೆ ಅವಾಗ. ಅದಕ್ಕೆ ಇವನು ಏನು ಮಾಡ್ತಾನ ಅಂತಂದ್ರೆ ಅವ್ನ ಸೊಂಟಕ್ಕೆ ಹಗ್ಗ ಕಟ್ಟಿ ತಳಗ ಒಂದು 10 ಮಂದಿ ಕೊಟ್ಟು ಅವ್ನ ಎಳಿರಿ ಸೀದಾ ತಳಕ್ಕೆ ಬರ್ತಾನ ಅಂತ ಹೇಳ್ತಾರೆ. ಇವ್ರು ಅಷ್ಟರು ಕೂಡ ಮಂತ್ರಿ ಮಾತಂದ್ಮ್ಯಾಗ ಕೇಳಬೇಕಲ್ಲ. ಮ್ಯಾಗ ಹಿಂಗೆ ಎಳಿತಾರ, ಅವ ಮ್ಯಾಗಿಂದ ಸೀದಾ ತಳಕ್ಕೆ ಬರ್ತಾನ. ಬರ್ತಾನ ತಳಕ, ಅದ ಮುಗಿದು ತಳಕ್ಕೆ ಬರುತ್ತೆ, ಅವ್ನ ಕತೆ ಮುಗ್ದಿರ್ತೈತೆ.
ಬೀಳುತ್ತಾನೆ.
ಮತ್ತು ಈಗ ಏನೈತಿ, ಆ ಇನ್ನೊಂದು ಊರಾಗ ಹೋದಾಗ ನಡೆದಂಥ ಘಟನೆ ನೆನಪು ಮಾಡಿಕೊಂಡು, ಅಲ್ಲಿ ಪ್ರಕರಣ ನೆನಪು ಮಾಡಿಕೊಂಡು ಇವನು ನಾವು ಹಂಗೆ ಮಾಡ್ರೆ ನಡೆಯುತ್ತಾ ಅಂತೇಳಿ ಮಾಡಿದಾಗ ಏನಾಯ್ತು, ಇದು ಇಂಥ ಒಂದು ದುರ್ಘಟನೆ ಆತಿಲ್ಲ.
ದುರ್ಘಟನೆ
ಆತಿಲ್ಲ. ಮತ್ತು ಹಂಗೈತೆ ಅಲ್ಲಿ ಒಂದು ವ್ಯವಸ್ಥೆ ನೋಡಿ, ಅಲ್ಲಿ ಒಂದು ಸಂಸ್ಕೃತಿ ನೋಡಿ, ಅದನ್ನ ನಮ್ಮ ದೇಶದೊಳಗೆ ಮಾಡಿದಾಗ ಇಲ್ಲಿ ಹಿಂಗಾಗತ್ತೆ ನೋಡು.
ಈಗ ಹಂಗಾಗಿದೆ,
ಇಂಥದ ಆಗತ್ತಿಲ್ಲ. ಅಲ್ಲಿ ಏನಂದ್ರೆ ಆ ರಾಜ್ಯದೊಳಗೆ ಏನಿದ್ರಂದ್ರೆ ರಾಜನಿಂದ ಹಿಡಿದ ಪ್ರಜೆಗಳ ತನಕ ಅಷ್ಟರು ಮೂರ್ಖರ ಇದ್ರಂತ. ಮತ್ತು ಇಲ್ಲಿ ಏನು ಅನ್ಬೇಕಾಗತ್ತ ಅಂದ್ರೆ ಅಂಥದ ಕತೆ ಇಲ್ಲಿ ನಡೆದಂಗ ಅಂತ ತಿಳ್ಕೊಬೇಕಾಗತ್ತ.